ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಉಪ್ಪಿಟ್ಟು. ನೀವು ಒಂದ್ಸರಿ ಆರೋಗ್ಯಕರವಾದ ಉಪ್ಪಿಟ್ಟಿದು ಒಂದೇ ಒಂದ್ಸರಿ ನೀವು ಟೇಸ್ಟ್ ಮಾಡಿ ನೋಡಿ.
diamond ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಉಪ್ಪಿಟ್ಟನ್ನು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾಯಿದ್ದೀನಿ. ಎಲ್ಲರೂ ಉಪ್ಪಿಟ್ಟನ್ನು ಮಾಡ್ತಾರೆ, ಆದರೆ ನಾನು ಸ್ಪೆಷಲ್ಲಾಗಿ ಇವತ್ತು ನೆಲೆ ನೆಲಬಸಳೆ ಸೊಪ್ಪನ್ನು ಹಾಕಿ ಅದನ್ನು ಈ ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನಾನು ಇವತ್ತು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನೋಡಿ, ನಾನು ಮೊದಲನೇದಾಗಿ ಒಂದು ಲೋಟ ರವೆ ತೊಗೊಂಡಿದ್ದೀನಿ. ಈ ರವೆ ಉಪ್ಪಿಟ್ಟು ಮಾಡೋ ರವೆ ಇದು. ಹಾಗೆ ಒಂದು ಸ್ವಲ್ಪ ಬಟಾಣಿ ರಾತ್ರಿಯೇ ನೆನೆಸಿಟ್ಟಿದ್ದೆ, ಬಟಾಣಿ ಕಾಳು, ಹಾಗೆ ಜೀರಿಗೆ, ಸಾಸಿವೆ, ಮೆಂತೆ, ಸ್ವಲ್ಪ ಕಡಲೆಬೇಳೆ, ಬೇಕಾದರೆ ಉದ್ದಿನಬೇಳೆನೂ ಹಾಕ್ಕೋಬೋದು. ಹಾಗೆಯೇ ಹಸಿಮೆಣಸು, ಈರುಳ್ಳಿ, ಕರಿಬೇವು, ಇದು ನೆಲೆ ಬಸಳೆ ಸೊಪ್ಪು ನಮ್ಮ ಹಿತ್ತಲ ಕಡೆ ಇರೋದು. ಹಾಗೆ ಟೊಮೊಟೊ, ಮತ್ತು ಇದು ಒಂದೆಲಗ ಸೊಪ್ಪು ಹೇಳ್ತಾರಲ್ಲ ಆ ಸೊಪ್ಪು. ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನಾನೀಗ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ, ಬನ್ನಿ. ಈಗ ನಾನು ಒಂದು ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ಹಾಗೆ ಒಂದು ಲೋಟ ಏನು ರವೆ ತೊಗೊಂಡಿದ್ನಲ್ಲ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಉಪ್ಪಿಟ್ಟನ್ನು ಮಾಡಲಿಕ್ಕೆ ರವೆಯನ್ನು ಚೆನ್ನಾಗಿ ನೋಡಿ, ಈಗ ರವೆ ಹುರಿದಿದೆ, ಗಮ್ಮಂತ ಪರಿಮಳ ಬರ್ತಾಯಿದೆ, ಚೆನ್ನಾಗಿ ಹುರ್ಕೊಂಡಿದೆ, ಸೀಸಬಾರ್ದು. ಹೀಗೆ ಈಗ ಹುರಿದಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿ ನನ್ನ ಈಗ ನೋಡಿ ರವೆಯನ್ನು ಹುರಿದು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬಟಾಣಿ ನೆನೆಸಿದ್ದು, ಟೊಮೊಟೊ ಇವೆಲ್ಲವನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದೆಲಗ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಇದು ಹಸಿಮೆಣಸು, ಕರಿಬೇವು, ಇದು ನೆಲಬಸಳೆ ಸೊಪ್ಪು. ಇಷ್ಟನ್ನು ಹಾಕಿ ನಾನೀಗ ಮತ್ತೆ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತೀನಿ. ಈಗ ಬಾಣಲಿಗೆ ನಾನು ಎಣ್ಣೆಯನ್ನು ಹಾಕ್ತೀನಿ. ಒಂದು ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆಯನ್ನು ನೀವು ಹಾಕ್ಕೋಬೋದು. ನೋಡಿ, ನಾನೊಂದಿಷ್ಟು ಒಂದು ಸಾಂಬಾರು ಸ್ಪೂನು ಆಗುವಷ್ಟು ಹಾಕಿದ್ದೀನಿ ಎಣ್ಣೆನ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಬೋದು, ಮತ್ತು ಸ್ವಲ್ಪ ತುಪ್ಪ ಹಾಕಿದ್ರೂ ಚೆನ್ನಾಗಾಗುತ್ತೆ. ಈಗ ಎಣ್ಣೆ ಕಾಯ್ತಾ ಇದೆ, ಎಣ್ಣೆ ಸ್ವಲ್ಪ ಕಾಯಲಿ. ಇದು ಎಣ್ಣೆ ಕಾದಿದ ತಕ್ಷಣವೇ ನಾವು ಈಗ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಮೆಂತೆ ಇದನ್ನು ಹಾಕೋಣ. ಈಗ ನೋಡಿ, ಸಾಸಿವೆ, ಜೀರಿಗೆ ಮತ್ತು ಮೆಂತೆ, ಕಡಲೆಬೇಳೆ ಇಷ್ಟನ್ನು ನಾನು ಎಣ್ಣೆ ಕಾಯ್ತಾ ಇದೆಯಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ, ಕಾದಿದೆ ಎಣ್ಣೆ, ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಬೇಯ್ತಲ್ಲ, ಇದಕ್ಕೆ ನಾವೀಗ ಹಸಿಮೆಣಸು ಕರಿಬೇವು ಹಸಿಮೆಣಸು ಕರಿಬೇವು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಇದೆ. ಆದ ತಕ್ಷಣ ಸ್ವಲ್ಪ ಫ್ರೈ ಆಗಬೇಕು ಹಸಿಮೆಣಸು ಮತ್ತೆ ಕರಿಬೇವು. ಹಾಗೇನೆ ಇದಕ್ಕೆ ನಾನು ಏನು ಬಟಾಣಿ ನೆನೆಸಿ ಇಟ್ಕೊಂಡಿದ್ನಲ್ಲ, ಆ ಬಟಾಣಿಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಪರಿಮಳ ಬರ್ತಾ ಇದೆ ಗಮ್ ಅಂತ. ಈಗ ಈಗ ಒಂದು ಸ್ವಲ್ಪ ಬಟಾಣಿ ಫ್ರೈ ಆಗ್ತಾ ಇದೆ, ಎಲ್ಲ ಫ್ರೈ ಆಗ್ತಾ ಇದೆ. ಈಗ ಕೈ ಆಡಿಸ್ತಾ ಇರಬೇಕು, ಒಂದು ಮೀಡಿಯಂ ಫ್ಲೇಮ್ ಇಟ್ಕೋಬೇಕು. ಹಾಗೇನೆ ನಾವೀಗ ಈರುಳ್ಳಿ ಈರುಳ್ಳಿಯನ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಎರಡು ಈರುಳ್ಳಿ ದಪ್ಪ ಈರುಳ್ಳಿ ತಗೊಂಡಿದ್ದೀನಿ. ಈಗ ಇದನ್ನು ಸಹ ನಾನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಇದು ಸಹ ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಫ್ರೈ ಆದ್ರೆ ಸಾಕು, ಚೆನ್ನಾಗಾಗುತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು, ತುಂಬ ಕೆಂಪಗೆ ಆಗ್ಬೇಕು ಅಂತಲ್ಲ, ಇಷ್ಟು ಫ್ರೈ ಆದರೆ ನಮಗೆ ಸಾಕು. ಈಗ ನಾವು ಇದಕ್ಕೆ ಏನು ಟೊಮಾಟೊ, ಎರಡು ಟೊಮಾಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ನಲ್ಲ, ಆ ಟೊಮಾಟೊವನ್ನು ನಾನೀಗ ಹಾಕ್ತಿದ್ದೀನಿ. ಮೊದಲೇ ಟೊಮಾಟೊ ಹಾಕ್ಬಿಟ್ರೆ ಅದು ಚೆನ್ನಾಗಿ ಬೇಯೋದಿಲ್ಲ ಈರುಳ್ಳಿ ಎಲ್ಲ, ಅದಕ್ಕೆ ಕೊನೆಯದಾಗಿ ಟೊಮಾಟೊವನ್ನು ನಾನು ಹಾಕ್ತಾ ಇದ್ದೀನಿ. ಈಗ ಟೊಮಾಟೊನು ಸ್ವಲ್ಪ ಫ್ರೈ ಆಗಲಿ. ಟೊಮಾಟೊ ಸಹ ಈಗ ಸ್ವಲ್ಪ ಫ್ರೈ ಆಯ್ತಲ್ಲ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ನಾವು ಏನು ಈ ಸೊಪ್ಪನ್ನು ಇಟ್ಕೊಂಡಿದ್ದೇವಲ್ಲ, ಈ ಒಂದೆಲಗ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇವೆಲ್ಲವನ್ನು ಈಗ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಇದು ಬೇಗ ಬೇಯುತ್ತೆ, ಆದರೆ ಕೊನೆಯದಾಗಿ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಇಷ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಹೀಗೆ ಈಗ ನಾವು ಏನು ಒಂದು ಲೋಟ ನೀರನ್ನು ಹಾಕೋಣ. ಒಂದು ಲೋಟ ರವೆ ತಗೊಂಡಿದ್ದೇವಲ್ಲ, ಹಾಗೆ ಅಷ್ಟೇ ಪ್ರಮಾಣದ್ದು ಎರಡರಷ್ಟು ನೀರು. ಈ ಈ ಲೋಟದಿಂದ ನಾವು ರವೆ ತಗೊಂಡಿದ್ವಿ, ಅದೇ ಲೋಟದಿಂದ ನಾನು ಈಗ ನೀರನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಲೋಟ ರವೆಗೆ ಎರಡು ಲೋಟ ನೀರನ್ನು ಹಾಕಬೇಕು. ಆದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಮೆತ್ತಗಾಗ್ಬೇಕು ನಮಗೆ ಸ್ವಲ್ಪ ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಬೇಕು. ಇಲ್ಲಾಂದರೆ ಸರಿ ಆಗಲಿ ಅಂದರೆ ಎರಡೇ ಲೋಟ ಸಾಕು ನೀರು. ಒಂದು ಲೋಟ ರವೆಗೆ ಎರಡು ಲೋಟ ನೀರು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ ಇದು. ಈ ಥರ ಉಪ್ಪಿಟ್ಟನ್ನು ಯಾರೂ ಮಾಡಿರಲ್ಲ, ನೀವು ಇದನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ತಿಂದು, ಆರೋಗ್ಯಕ್ಕೂ ಒಳ್ಳೆಯದು. ಈ ನೆಲೆ ಬಸಳೆ ಸೊಪ್ಪು ತುಂಬ ದೇಹಕ್ಕೆ ತಂಪನ್ನು ಕೊಡುತ್ತೆ, ತುಂಬ ಒಳ್ಳೆಯದು ಇದನ್ನು ತಿನ್ನೋದ್ರಿಂದ ಕಣ್ಣಿಗೆ ಎಲ್ಲ. ಹಾಗಾಗಿ ಇದು ಸ್ವಲ್ಪ ನೀರು ಚೆನ್ನಾಗಿ ಕುದೀಲಿ, ಆ ನಂತರದಲ್ಲಿ ನಾವು ರವೆ ಹಾಕೋಣ. ಅದಕ್ಕಿಂತ ಮುಂಚೆ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕೋಣ. ನಮ್ಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೋದು, ರುಚಿಗೆ ತಕ್ಕಷ್ಟು. ಈಗ ಇದನ್ನು ಸ್ವಲ್ಪ ಇದೆಲ್ಲ ಚೆನ್ನಾಗಿ ನೀರು ಕುದಿಬೇಕು. ಅದಕ್ಕೆ ನಾವೀಗ ಇದಕ್ಕೆ ಒಂದು ಪ್ಲೇಟನ್ನು ಪ್ಲೇಟನ್ನು ಈಗ ಮುಚ್ತೀನಿ ನೋಡಿ. ಈಗ ಸ್ವಲ್ಪ ನೀರೆಲ್ಲ ಕುದೀಲಿ ಅದ್ರ ತನಕ. ಈಗ ನೋಡಿ, ಈಗ ತೆಗಿತಾ ಇದ್ದೀನಿ. ಈಗ ಚೆನ್ನಾಗಿ ಕುದೀತಾ ಇದೆ ನೀರು. ಈಗ ನಾವು ರವೆಯನ್ನು ಹಾಕೋಣ. ಈಗ ಕುದಿಬೇಕು, ಬಟಾಣಿ ಕಾಳೆಲ್ಲ ಹಾಕಿತ್ತಲ್ಲ, ಚೆನ್ನಾಗಿ ಬೇಯಬೇಕಲ್ಲ ಇದು, ಹಾಗಾಗಿ ಚೆನ್ನಾಗಿ ಕುದೀತಾ ಇದೆ. ನೀವು ಬೇಕಾದರೆ ತುಪ್ಪ ಹಾಕೋಬೋದು, ಕಾಯಿ ತುರಿ ಬೇಕಾದ್ರೆ ಹಾಕೋಬೋದು. ಈಗ ನೋಡಿ, ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಾಗುತ್ತೆ ಇದು ಉಪ್ಪಿಟ್ಟು, ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ಮಾಡ್ತೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ, ತಿಂದು ಮಾಡಿ, ಕಮೆಂಟ್ಸ್ ಮಾಡಿ. ಚೆನ್ನಾಗಾಗುತ್ತೆ ಇದು ಉಪ್ಪಿಟ್ಟು. ಹೀಗೆ ತಿರುಗಿಸ್ತಾ ಇರಬೇಕು, ನಿಲ್ಲಿಸಬಾರ್ದು. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಇದನ್ನು ಉರಿ ಇಟ್ಕೊಂಡು ನಿಧಾನಕ್ಕೆ ಮಾಡಬೇಕು, ಚೆನ್ನಾಗಾಗುತ್ತೆ ಇದು ಉಪ್ಪಿಟ್ಟು. ನೋಡಿ, ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಹೀಗೆ ಗಟ್ಟಿ ಆಗ್ತದೆ ಅದು. ಅವಾಗ ಸ್ವಲ್ಪ ಚೆನ್ನಾಗಿ ಅರಳ್ಬೇಕಲ್ಲ, ಅದು ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೆ ನಾವೀಗ ಸ್ವಲ್ಪ ಕ್ಲೋಸ್ ಮಾಡಿ ಇಡೋಣ. ಹೀಗೆ ಸ್ವಲ್ಪ ಒಂದೆರಡು ನಿಮಿಷ ಬೇಯ್ತದೆ.
ಈಗ ನೋಡಿ, ಈಗ ಪ್ಲೇಟ್ ಕ್ಲೋಸ್ ಮಾಡಿದ್ನೆಲ್ಲ, ತೆಗೆದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಉಪ್ಪಿಟ್ಟು. ಸಾಕು, ಈಗ ನಾವು ಆಫ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಇದನ್ನು ತಿನ್ಬೋದು. ತುಂಬ ಘಮ ಘಮ ಅಂತ ಇದೆ, ತಿನ್ನಬೇಕು ಅನಿಸ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಆರೋಗ್ಯಕರವಾದ ಉಪ್ಪಿಟ್ಟನ್ನು ನೀವು ಮನೆಯಲ್ಲಿ ಮಾಡಿ ತಿನ್ನಿ. ಇದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಒಂದು ಸ್ಪೂನು ತುಪ್ಪವನ್ನು ನಾನು ಹಾಕ್ತಾಯಿದ್ದೀನಿ, ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ತುಪ್ಪದ ಜೊತೆಗೆ ಸ್ವಲ್ಪ ಸಕ್ಕರೆನೂ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನೋಡಿ ಚೆನ್ನಾಗಿರುತ್ತೆ ಇದು. ಹೀಗೆ ಮಾಡಿ ಒಂದು ನಿಮಿಷ ಬಿಟ್ಕೊಂಡು ನಾವು ಈಗ ಆಫ್ ಮಾಡ್ತಾಯಿದ್ದೀನಿ ಸ್ಟವ್ನ. ಲಿಡ್ ಕ್ಲೋಸನ್ನು ಮಾಡಿ ಎರಡು ನಿಮಿಷ ಬಿಟ್ಕೊಂಡು ನಾವು ಫೈನಲ್ಲಾಗಿ ಉಪ್ಪಿಟ್ಟೀಗ ರೆಡಿ ಆಗಿದೆ. ಈಗ ನಾವು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಇದನ್ನು ರುಚಿ ನೋಡೋಣ. ಎಷ್ಟು ಚೆನ್ನಾಗಿ ಇರುತ್ತೆ ಅಂದರೆ ನೀವು ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ. ಈಗ ನಾವು ರುಚಿ ನೋಡೋಣ. ಈಗ ನೋಡಿ, ನಾನು ಸರ್ವ್ ಮಾಡಿದ್ದೀನಿ ಸರ್ವ್ ಪ್ಲೇಟಿಗೆ. ಈಗ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಉಪ್ಪಿಟ್ಟು. ನೀವು ಒಂದ್ಸರಿ ಆರೋಗ್ಯಕರವಾದ ಉಪ್ಪಿಟ್ಟಿದು ಒಂದೇ ಒಂದ್ಸರಿ ನೀವು ಟೇಸ್ಟ್ ಮಾಡಿ ನೋಡಿ, ಮಾಡಿ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ತುಂಬ ಚೆನ್ನಾಗಿರುತ್ತೆ. Okay, thank you.